ಶ್ರೀ ಲಕ್ಷ್ಮೀ ರಿಫೈನರಿ ಇಂಡಸ್ಟ್ರೀಸ್ ಫ್ಯಾಕ್ಟರಿಯಿಂದ ಹೊರಸೂಸುತ್ತಿರುವ ವಿಷಪೂರಿತ ವಾಯುವನ್ನು ತಡೆಗಟ್ಟಲು ಗೌರಿಬಿದನೂರು ತಾಲೂಕಿನ ಕೈಗಾರಿಕಾ ಪ್ರದೇಶದ ಪಕ್ಕದಲ್ಲಿ ವಾಸಿಸುತ್ತಿರುವ ಗ್ರಾಮಸ್ಥರು ಫ್ಯಾಕ್ಟರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಸುಮಾರು ಎಂಟು ವರ್ಷದ ಹಿಂದೆ ಗೌರಿಬಿದನೂರು ಕೈಗಾರಿಕಾ ಪ್ರದೇಶದಲ್ಲಿ ಶ್ರೀ ಲಕ್ಷ್ಮೀ ರಿಫೈನರಿ ಇಂಡಸ್ಟ್ರೀಸ್ ಕಾರ್ಖಾನೆ ಆರಂಭವಾಗಿದ್ದು, ಆರು ವರ್ಷಗಳಿಂದ ಈ ರೀತಿ ವಿಷಪೂರಿತ ವಾಯು ಗಾಳಿ ಎತ್ತ ಬೀಸಿದ್ರೆ ಅತ್ತ ಬರುತ್ತಿದ್ದು, ಈ ಕಾರ್ಖಾನೆ ಜೊತೆಗೆ ರೆಡ್ ಝೋನ್ ಕಾರ್ಖಾನೆಗಳಾದ ಆರ್ಎಲ್ಎಫ್ಸಿ ಮತ್ತು ರಾಕ್ ಫಾರ್ಮ್ಗಳನ್ನು ನಿಲ್ಲಿಸಿ, ಇಲ್ಲದಿದ್ದಲ್ಲಿ ಅಂತರ್ಜಲ ಮಟ್ಟ ವಿಷಕಾರಿಯಾಗಲಿದೆ. ಕುಡಿಯುವ ನೀರು ಮತ್ತು ಆಹಾರವು ಸಂಪೂರ್ಣ ವಿಷವಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ವಹಿಸಿ, ಇಲ್ಲವಾದಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗಿದೆ ಎಂದು ಸ್ಥಳೀಯರು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು.
ಇದು ಈ ಊರಿನ ವಾಸಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇವರು ಇಂಜನ್ ಆಯಿಲ್, ವೇಸ್ಟ್ ಆಯಿಲ್ ತಂದುಬಿಟ್ಟು ಬರ್ನ್ ಮಾಡಿ ರೀಫೈನ್ ಮಾಡಿ ಅಡುಗೆಗೆ ಬಳಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವ್ರ ಓನರ್ ನರಸಿಂಹರು. ನಾವು ಎಷ್ಟೋ ಸಲ ಇದು ಮಾಡಿದ್ದೀವಿ, ಪೊಲ್ಯೂಷನವ್ರನ್ನ ಕರೆಸಿದ್ದೀವಿ ಸಿದ್ದೇಶ್ ಸರ್ನ. ಅವ್ರು ನಾವು ಇಲ್ಲೇನು ಮಾಡ್ಲಿಕ್ಕೆ ಬರಲ್ಲ ಬರಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಆಗಲಿ ಯಾರು ಇದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ. ಹತ್ತತ್ರ ಒಂದು ಐವತ್ತು ಜನರಲ್ಲಿ ಸತ್ತೋಗಿದ್ದಾರೆ ಸರ್. ಮಾಲಿನ್ಯ ಆಗ್ತಾ ಇದೆ ಸರ್ ಮೇಯ್ನ್.
Heart attack sir.
ಅದು ಮನೇಲಿ ಬಂತು ಅಂದರೆ ವಾಸನೆ ಹೋಗೋದಿಲ್ಲ ಸರ್, ಸ್ಮೆಲ್ಲು ಹಂಗಿರುತ್ತೆ. ವಾಮಿಟ್ಗಳಾಗೋದು ಮಕ್ಳಿಗೆಲ್ಲನೂ, ಇದು ಶ್ವಾಸಕೋಶ ಪ್ರಾಬ್ಲಮ್ಮು, ಹೃದಯ ಬೇನೆ ಕಾಯಿಲೆಗಳು ಎಲ್ಲ ಬರ್ತಾ ಇದ್ದಾವೆ ಸರ್.
ದೊಡ್ಡವ್ರಿಗೆ ಆ ಥರ ವಾಮಿಟ್.
ಈಗ ಆಲ್ರೆಡಿ ಇಬ್ಬರು ಹಾಸ್ಪಿಟ್ಲಲ್ಲಿ ಇದ್ದಾರೆ ಸರ್ ವಿಕ್ಟೋರಿಯಾದಲ್ಲಿ.
ಸದ್ಯ ಈ ಫ್ಯಾಕ್ಟರಿ ತಿಂಗಳಿಗೆ ಹತ್ತು ದಿನ ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದು, ಒಟ್ಟು ಒಂಬತ್ತು ಜನ ಕೆಲಸ ಮಾಡ್ತಾರೆ. ಇನ್ನು ಇಪ್ಪತ್ತು ದಿನಗಳ ಕಾಲ ಹಳೆಯ ವೇಸ್ಟ್ ಆಯಿಲ್ ಎಂದರೆ ದ್ವಿಚಕ್ರ ವಾಹನಗಳು ಸರ್ವಿಸ್ ಆದ ಮೇಲೆ ಉಳಿಯುವಂತಹ ವೇಸ್ಟ್ ಆಯಿಲ್ ಅನ್ನು ಸಂಗ್ರಹ ಮಾಡ್ತಾರೆ. ಹಾಗೆಯೇ ತಿಂಗಳಿಗೆ ಐನೂರು ಬ್ಯಾರೆಲ್ನಷ್ಟು ಹಳೆಯ ವೇಸ್ಟ್ ಆಯಿಲ್ ಸಂಗ್ರಹಿಸಿ ಹತ್ತು ದಿನಗಳಲ್ಲಿ ಹೊಸ ರೀತಿಯಾಗಿ ಮತ್ತೆ ಪುನರ್ಬಳಕೆಯಾಗುವಂತೆ ಮಾಡ್ತೇವೆಂದು ವ್ಯವಸ್ಥಾಪಕರಾದ ಸ್ಥಳೀಯ ವ್ಯಕ್ತಿ ಇಡಗೂರು ನಟರಾಜ್ ತಿಳಿಸಿದ್ದಾರೆ. ಪ್ರತಿಭಟನೆ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಮಹೇಶ್ ಎಸ್ ಪತ್ರಿ ಭೇಟಿ ನೀಡಿ ತಾಲೂಕು ಆಡಳಿತ ವತಿಯಿಂದ ಈ ಘಟನೆಗೆ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ವರದಿ ಸಲ್ಲಿಸುವಂತೆ ಮತ್ತು ಇದರಿಂದ ಸ್ಥಳೀಯ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವವರ ಜೊತೆಗೆ ಸುತ್ತಮುತ್ತಲಿನ ಗ್ರಾಮಗಳು ವಿಷಪೂರಿತ ಗಾಳಿ ಸೇವಿಸಿ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಆದ್ದರಿಂದ ಜಿಲ್ಲಾಧಿಕಾರಿಗಳ ಆದೇಶ ಬರುವವರೆಗೂ ಶ್ರೀ ಲಕ್ಷ್ಮೀ ರಿಫೈನರಿ ಇಂಡಸ್ಟ್ರಿಯನ್ನ ತಾತ್ಕಾಲಿಕವಾಗಿ ಮುಚ್ಚಲು ಸೂಚಿಸಿರುತ್ತೇವೆ ಎಂದರು.
ನಾನಾಗಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ವಿಸ್ತೃತವಾದ ವರದಿಯನ್ನು, ಪ್ರಾಥಮಿಕ ವರದಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತೇ ಕೂಡ ಸಬ್ಮಿಟ್ ಮಾಡ್ತೀವಿ. ಅವ್ರಿಗೂ ವಿಷಯದ ವಾಸ್ತವ ಏನಿದೆ, ಈ ಥರ ಆಗಿದೆ, ಇಷ್ಟು ಜನ ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಏನು ಸಾವು ನೋವುಗಳಾಗಿದ್ದಾವೆ, ಅದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಅವ್ರ ಗಮನಕ್ಕೆ ತರ್ತೀವಿ.
ಆಮೇಲೆ ಇದಕ್ಕೆ ಏನು ಆಗ್ಬೇಕಾಗತ್ತೆ, ಒಂದು ಪ್ರಾಥಮಿಕ ತನಿಖೆ ಆಗ್ಬೇಕಾಗತ್ತೆ. ಈ ಈ ಸಾವು ನೋವುಗಳೇನು, ಈ ಯಾವ ಕಾರಣ, ಎಕ್ಸಾಕ್ಟ್ಲಿ ಯಾವ ಕಾರಣಗಳಿಂದ ಆಗ್ತಾ ಇದ್ದಾವೆ ಅನ್ನೋದನ್ನ ಇದನ್ನ ಮಾಡಿ, ಒಂದು ವೇಳೆ ಇವ್ರೇನಾದ್ರೂ ಇವರಿಂದ ಏನಾದರೂ ತಪ್ಪುಗಳಾದಾಗ ಯಾವುದೇ ನಿರ್ದಾಕ್ಷಿಣ್ಯ ಇಲ್ಲದೆ ಅವರು ಕಠಿಣ ಕ್ರಮ ಅಂತೂ ತಗೊಳ್ತೇವೆ. ಯಾಕಂದ್ರೆ.
ಪ್ರತಿಭಟನೆಯಲ್ಲಿ ಸ್ಥಳೀಯರಾದ ಅರವಿಂದ್, ಕಾರ್ತಿಕ್ ಎಂ, ಅಶ್ವಥ್ ನಾರಾಯಣಪ್ಪ, ರವಿ, ಅರುಣ್ ಕೆಆರ್, ಅಶ್ವಥ್ ನಾರಾಯಣಪ್ಪ, ನರಸಿಂಹಮೂರ್ತಿ, ಜಯಮ್ಮ ಮತ್ತಿತರರು ಭಾಗವಹಿಸಿದ್ರು. Pradeep, E news TV, Gauribidanur.